ರಂತಿದೇವ ಮಹಾರಾಜ ಅಗರ್ಭ ಶ್ರೀಮಂತ ರಾಜ, ಅಷ್ಟಿಷ್ಟು ಸಾಮಾನ್ಯ ವ್ಯಕ್ತಿ ಅಲ್ಲವ. ಅವನ ಗ್ರಾಮಕ್ಕೆ ಏನಾಗಿತ್ತು ಅಂತಂದ್ರ, 4-6 ವರ್ಷ ಅಂದ್ರ ಪದೇ ಪದೇ ಬರಗಾಲ. ಒಂದು ವರ್ಷ ಮಳೆ ಆಗ್ತದೇನೋ ಅಂತ ಕಾದ್ರೂ ಮಳೆ ಆಗ್ಲಿಲ್ಲ. ಹೀಗೆ 4-5 ವರ್ಷ ಕಾದ್ರೂ ಮಳೆ ಆಗದೇ ಇರುವಾಗ ರಂತಿದೇವ ಮಹಾರಾಜ ವಿಚಾರ ಮಾಡ್ತಾನ, ಈ ವೈಭೋಗವನ್ನ, ಈ ರಾಜ್ಯವನ್ನ, ಈ ಸಿರಿ ಸಂಪತ್ತನ್ನ ನಾನು ಯಾಕ, ನನ್ನವರು ನನಗಾಗಿ ಎಷ್ಟೆಲ್ಲ ದುಡಿತಾರ, ಇವರಿಗಾಗಿ ನನ್ನ ಹತ್ರ ಕೊಡಾಕೇನಿಲ್ಲ. ಇದು ಇವತ್ತು ಕೊಟ್ಟ, ನಾಳೆ ಕೊಟ್ಟ, ನಾಡಿದ್ದು ಹೊಟ್ಟೆ ತುಂಬಿಸ್ದ, ಮತ್ತು ಒಂದಿನ ಖಾಲಿ ಆಗುದ ಇದು ಸಂಪತ್ತು. ಈ ರಾಜ್ಯ ಮತ್ತು ಒಂದು ದಿನ ಖಾಲಿಯಾಗಿ ಹೋಗ್ತದ. ಅದಕ್ಕೆ ನಾನೇನು ಮಾಡಬೇಕು ಅಂತಂದ್ರ ಈ ಕಷ್ಟವನ್ನ ನನ್ನ ಕಣ್ಣಾರೆ ನೋಡೋದು ಬೇಡ ಅಂದವ. ಈ ಬರಗಾಲ ನೀಗಿಸುವಂತ ಶಕ್ತಿ ನನಗಿಲ್ಲ, ಅದಕ್ಕ ಅದನ್ನ ನೋಡುವಂಥದ್ದೇ ಬೇಡ ಅಂತ ತಿಳ್ಕೊಂಡು ಆ ಇಡೀ ಭಂಡಾರವನ್ನ ದಾನ ಮಾಡಿ ಹೊರಟು ಹೋದ. ದಾನ ಮಾಡಿ ಹೋದ್ರ 3 ದಿನಗಳ ಕಾಲ ಹೆಂಡತಿ ಮಗ ಉಪವಾಸ. 3 ದಿನಗಳ ಕಾಲ ಉಪವಾಸ ಇದ್ದಾಗ ಮಗ ತಂದೆಗೆ ಕೇಳ್ತಾನ, ಯಪ್ಪ, ನಿನ್ನ ಜೀವನದೊಳಗ ಹುಟ್ಟಿನಿಂದ ಇಲ್ಲಿಯವರೆಗೂ ಯಾವತ್ತೂ ಮನೆಯ ಬಾಗಿಲಿಗೆ ಬಂದಂತ ಒಂದು ನರಪೀಳೆಗೂ ಒಂದು ಇರಿವಿ ಬಂದರೂ ಕೂಡ ಸಕ್ರಿಯ ಹಾಕಿ ಕಳಿಸಿದಂತ ನೀನು ದಾನಸೂರನು. ಒಂದು ಇರಿವಿ ಬಂದದ ಅಂದ್ರೆ ಹಂಗೆ ಕಳಿಸಿಲ್ಲ, ಸಕ್ರಿಯನ್ನ ಮೆರೆಸಿದಿ. ಯಾರಾದರೂ ಕೊಡಪ್ಪ ಅಂತ ಬಂದು ಒಂದು ಕೈ ಒಡ್ಡಿದ್ರ ಎರಡು ಕೈ ತುಂಬುವಷ್ಟು ಕೊಟ್ಟು ಕಳಿಸಿರುವಂತಹ ದಯಾಮಯಿ ನೀನು, ಕರುಣಾಮಯಿ. ಆದ್ರ ನಿನಗ್ಯಾಕ ಈ ಸ್ಥಿತಿ ಬಂತು ಅಂತ ಮಗ ತಂದೆಗೆ ಕೇಳಿದ. ಆವಾಗ ರಂತಿದೇವ ಮಹಾರಾಜ ಹೇಳ್ತಾನ ಮಗನಿಗೆ, ಅದೆಲ್ಲ ನಾನು ಬರಾಗ ತಂದಿಲ್ಲ. ಆ ರಾಜ ಮರ್ಯಾದೆ, ಆ ಅರಮನೆ, ಆ ಸಂಪತ್ತು ಬರುವಾಗ ತಂದಿಲ್ಲ, ಹೋಗುವಾಗ ತೆಗೆದುಕೊಂಡು ಹೋಗಂಗಿಲ್ಲ ಅಂತ ಅಂದ ಬಳಿಕ ಅದು ನಂದು ಅಂತ ಹೆಂಗ ಅನ್ಕೊಂಡ್ರಿ ನೀವು ಅಂತ ಕೇಳಿದವ. ಮಗನಿಗೆ ಕೇಳ್ತಾನ, ಅದು ನಂದಲ್ಲ, ನಿಂದು ಅಲ್ಲ, ಹಿಂದೊಬ್ಬ ಆಳಿ ಹೋಗ್ಯಾನ, ಈ ಕ್ಷಣ ನಾನು ಆಳಿನಿ, ಮುಂದಿನ ಒಂದು ಕ್ಷಣ ಇನ್ನೊಬ್ಬ ಯಾವನೋ ಬಂದು ಆಳಿ ಹೋಗ್ತಾನ. ಅದು ನಮ್ಮದಲ್ಲ, ಅದು ನಮ್ಮ ಸ್ವತ್ತಲ್ಲ. ಇನ್ನೊಂದು ಹುಟ್ಟಿಸಿದಾತ ಬಡವನಲ್ಲ ಅಂದ ಮಗನಿಗೆ ಹೇಳ್ದ. ನಿನ್ನ ಹಸಿವನ್ನ ನೀಗಿಸುವಾತ ಯಾರು ಅಂತಂದ್ರ ಭಗವಂತ ಅದಾನ. ತಡ್ಕೋ, ತಾಳು, ನಂಬಿಕೆಯನ್ನಿಟ್ಟು ಸಾಂಬನನ್ನ ಕರಿ ಅಂತ ಹೇಳಿ ಮಗನಿಗೆ ಹೇಳಿದಾಗ ಅಗಂಡ ಮತ್ತು ಹೆಂಡತಿ ಮಗ ಮೂರು ಜನ ಪರಮಾತ್ಮನ ಸ್ಮರಣೆಯನ್ನ ಮಾಡ್ತಾರೆ.
ಕೈ ಮುಗಿದು ಪರಮಾತ್ಮನ ಸ್ಮರಣೆಯನ್ನ ಮಾಡಿದಾಗ ಆ ಕ್ಷಣ ಒಬ್ಬ ಬಾಲಕ ಒಂದು ಬುತ್ತಿಯ ಗಂಟನ್ನು ತಗೊಂಡು ಬರ್ತಾನೆ. ಒಂದು ಬುತ್ತಿಯ ಗಂಟನ್ನ ತೆಗೆದುಕೊಂಡು ಬಂದು ಆ ರಾಜನ ಮುಂಭಾಗದೊಳಗಿಟ್ಟಾಗ ಬೇರೆ ಯಾರೇ ಆಗಿದ್ರ, ಬೇರೆ ಯಾಕ್ರಿ ನಾವ ಆಗಿದ್ರ ಏನ್ ಮಾಡ್ತಿದ್ವಿ? 3 ದಿನದಿಂದ ಇಲ್ಲ ಅಂತೇಳಿ ಕಸ್ಕೊಂಡು ಬಿಡ್ತಿದ್ವಿ. ಆದ್ರ ರಾಜ ಹಂಗ ಮಾಡ್ಲಿಲ್ಲ. ಕೇಳ್ತಾನ, ಯಪ್ಪ ನೀನ್ ಯಾರಿಗೆ ತಗೊಂಡು ಬಂದಿದಿ, ಯಾರಿಗೆ ಕೊಡಾಕ್ ಹೊಂಟಿದಿ, ನನ್ನ ಹತ್ರ ತಂದಿಯಲ್ಲಪ್ಪ, ನಿಮ್ಮ ಅವ್ವ ಅಪ್ಪ ಮತ್ತೆ ನಿನಗ ಬಡದು ಗಿಡ್ದಾರು, ತಗೊಂಡು ಹೋಗು ಅಂತ. ಅವಾಗ ಆ ಬಾಲಕ ಹೇಳ್ತಾನ, ಇಲ್ಲ ನಿನಗೇ ಕೊಡುವಂತ ನನ್ನ ತಂದೆ ತಾಯಿಯಂದಿರು ಹೇಳಿ ಕಳ್ಸ್ಯಾರ, ತಗೋ ಅಂತ ಕೊಟ್ಟು ಓಡಿ ಹೋಗ್ತದ. ಆವಾಗ ರಂತಿದೇವ ಮಹಾರಾಜ ಮಗನಿಗೆ ಮತ್ತು ಹೆಂಡತಿಗೆ ಹೇಳ್ತಾರೆ, ನೋಡು, ಹುಟ್ಟಿಸಿದಾತ ಯಾಕ ಬಡವಲ್ಲ ಅಂದ್ರ ಹಸಿವು ಅಂತಂದಾಗ ಹೆಂಗರೆ ಊಟ ಮಾಡಿಸ್ತಾನವ ನಮ್ಗೆ, ಹೆಂಗರೆ ಯಾವ ರೀತಿಯಲ್ಲಿ ನಮ್ಗೆ ಊಟ ಮಾಡಿಸ್ತಾನ, ತಗೋರಿ ಅಂತ ಅದನ್ನ 3 ಭಾಗ ಮಾಡಿದ್ರು ಅವ್ರು. ರಾಜ 3 ಭಾಗ ಮಾಡಿ ಇನ್ನೇನು ತಿನ್ಬೇಕನ್ನುವಷ್ಟ ಕಣ್ಣೊಳಗ ನೀರು ಬಂದು ಅವರಿಗೆ. ಯಾಕ? ಮಗ ಕೇಳ್ತಾನ, ಅಲ್ಲ ರಾಜವೈಭೋಗದೊಳಗ ಮೆರೆದಿರುವಂತ ಪಂಚಪಕ್ವಾನ್ ಭೋಜನವನ್ನ ಮಾಡಿರುವಂತಹ ನೀವುಗಳು ಈ ಕಟಕ್ ರೊಟ್ಟಿ ನೋಡಿ ಕಣ್ಣಾಗ ನೀರು ಬಂದು ಏನ್ರಿ ಅಂದ ಮಗ ಅಪ್ಪಗ. ಮಗ ತಂದೆಗೆ ಹೇಳ್ತಾನ, ಇದು ಹೆಂಗ ಊಟ ಮಾಡ್ಲಿ ಅಂತ ನಿಮಗ ಕಣ್ಣೊಳಗ ನೀರು ಬಂತೇನು, ದುಃಖ ಆಯ್ತೇನು ಅಂತ ಅಂದಾಗ ರಾಜ ಹೇಳ್ತಾನ ಮಗನಿಗೆ, ಕಂದ ಅಲ್ಲ, ಪಂಚಾಮೃತದ ಅಡಿಗೆ ಪಂಚಪಕ್ವಾನ ಅಡಿಗೆ ಇಲ್ಲ ಅಂತ ಅಳಾಕತ್ತಿಲ್ಲ, ಎದಕ್ಕ ಅಳಾಕತ್ತೀನಿ ಅಂತಂದ್ರ ಈ ಕ್ಷಣ ಈ ಸಮಯ ಈ ಅರಣ್ಯದೊಳಗ ನಾನು ಒಂದು ದಿನಾನು ಒಬ್ಬರಿಗೆ ಅರ್ಪಿಸದೆ ಊಟ ಮಾಡಿಲ್ಲ, ಒಬ್ಬ ಅತಿಥಿಗಳಿಗೆ ಕೊಡದೆ ನಾನು ಯಾವತ್ತೂ ಊಟ ಮಾಡಿಲ್ಲಲ್ಲ, ಈ ಕ್ಷಣ ಇಲ್ಲಿ ಯಾರು ಇಲ್ಲಲ್ಲ, ಅದಕ್ಕೂ ದುಃಖ ಆಗತ್ತದಪ್ಪ ಅಂದ್ರಂತ. ಅಂತ ಕಷ್ಟ ಕಾಲದೊಳಗೂ 3 ದಿನ ಊಟಿಲ್ಲ ನೀರಿಲ್ಲದೆ ಇದ್ರೂ ಕೂಡ ಇನ್ನೊಬ್ಬರಿಗೆ ಕೊಡಬೇಕು ಅನ್ನುವಂತಹ ಮನಸ್ಸದಲ್ಲ, ಅದಕ್ಕಂತರ ಧರ್ಮ ನ್ಯಾಯ ನೀತಿ. ಆವಾಗ ರಾಜ ಅಳಬೇಕು ದುಃಖ ಪಡುವಂತಹ ಸಂದರ್ಭದೊಳಗೆ ಒಬ್ಬ ಭಿಕ್ಷುಕ ಬರ್ತಾನ. ಭಿಕ್ಷಾಂದೇಹಿ ಅಂತಂದಾಗ ರಾಜ ತನ್ನ ಪಾಲಿನ ಭಾಗವನ್ನು ಕೊಟ್ಬಿಟ್ಟ. ತನ್ನ ಭಾಗವನ್ನ ಕೊಟ್ಟ. ಅವ ಹೋದ ತಗೊಂಡು ಮತ್ತೋರ್ವ ವ್ಯಕ್ತಿ ಬಂದ. ಮತ್ತೋರ್ವ ವ್ಯಕ್ತಿ ಬಂದು ಹಸಿವು ಹಸಿವು ಅನ್ನಾಕತ್ತ. ಆವಾಗ ಮಗ ಮತ್ತು ಹೆಂಡತಿಯ ಮುಖವನ್ನ ನೋಡಿದಾಗ ಅವರು ಎತ್ತಿ ಕೊಟ್ಟ, ಅದನ್ನ ಕೊಟ್ಟ. ಹೀಗೆ 3 ಜನರಿಗೂ ಏನ್ ಮಾಡಿದ್ರು ಅಂತಂದ್ರ ಅನ್ನವನ್ನ 3 ಕೊಟ್ಟು ಬಿಟ್ರು. ಕೊನೆಗೆ ನೀರರ ಕುಡಿದು ಬದುಕು ಅಂತ ಎತ್ತಿ ನೀರು ಕುಡಿತಿದ್ರು. ಒಬ್ಬ ನಾಲ್ಕು ನಾಯಿ ತಗೊಂಡು ಬಂದ. ನಾಯಿಗಳನ್ನ ತೆಗೆದುಕೊಂಡು ಬಂದು ಅವ್ರ ಮುಂದೆ ನಿಂತಂತನ, ಯಪ್ಪ, ನಿನ್ನನ್ನ ನೋಡಿದ್ರ ದಾನಸೂರ ಕರ್ಣನಂಗ ಕಾಣಾಕತ್ತಿದಿ, ಧರ್ಮನಂತ ವ್ಯಕ್ತಿ ಹಂಗ ಕಾಣಾಕತ್ತಿದಿ. ನನ್ನ ನಾಯಿ ನೀರು ಕುಡಿದು ಬಹಳ ದಿನ ಆಗ್ಯದ, ಈಗ ಸಾಯ್ತಾವೋ ಇನ್ನಷ್ಟೊತ್ತಿಗೆ ಸಾಯ್ತಾವೋ ಗೊತ್ತಿಲ್ಲ. ಯಪ್ಪ, ನೀರು ಕೊಟ್ಟು ಪುಣ್ಯ ಕಟ್ಕೋ ಅಂದ್ರು. ಎತ್ತಿರುವಂಥದ್ದು ಇನ್ನೇನು ಕುಡಿಬೇಕನ್ನುವಂತ ಆ ನೀರನ್ನ ತೆಗೆದು ಕೊಟ್ಟು ಬಿಟ್ಟ. ನೀರು ಕುಡಿದ್ರು, ಅವರು ಹೋದ್ರು. ಆ ಕ್ಷಣ ಒಂದಷ್ಟು ಸಮಯ ಶಾಂತ ಚಿತ್ತವಾಗಿ ಕುಳಿತುಕೊಂಡು ಶಿವನ ಸ್ಮರಣೆಯನ್ನ ಮಾಡ್ತಿದ್ರು. ಏನು ಹೋಗಿದ್ರಲ್ಲ, ಅವ್ರು ಯಾರಾಗಿದ್ರು ಅಂತಂದ್ರ ತ್ರಿಮೂರ್ತಿಗಳಾಗಿದ್ರು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಪ್ರತ್ಯಕ್ಷರಾಗಿ ರಂತಿದೇವ ಮಹಾರಾಜನಿಗೆ ಹೇಳ್ತಾರ, ನೋಡಪ್ಪ, ನೀನು ನ್ಯಾಯದಲ್ಲಿ ನ್ಯಾಯವಂತ, ಧರ್ಮದಲ್ಲಿ ಧರ್ಮವಂತ, ದಾನದಲ್ಲಿ ದಾನಸೂರ. ನಾನು ಅನ್ಕೊಂಡಿದ್ದ, ಇದ್ದಾಗ ದಾನ ಮಾಡ್ತೀಯೇನೋ ಅನ್ಕೊಂಡಿದ್ದ. ಅದಕ್ಕ ಎಲ್ಲವನ್ನ ಕಸ್ಕೊಂಡು ನೋಡ್ಬೇಕು ಅಂತ ಎಲ್ಲ ಕಸ್ಕೊಂಡು ನೋಡ್ದ. ಅದಕ್ಕ ಹಸಿವಿನ ಹಂಗೊಳಗಿದ್ರು ಕೂಡ ನೀನೇನು ಮರಿಲಿಲ್ಲ ಅಂತಂದ್ರ, ನಿನ್ನ ನ್ಯಾಯ, ನಿನ್ನ ಧರ್ಮ ನೀನೇನು ಮಾಡ್ಲಿಲ್ಲ ಅಂತಂದ್ರ ಮರಿಲಿಲ್ಲ. ಅದಕ್ಕ ನಿನ್ನನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನ ಸಹ ಕುಟುಂಬವನ್ನ, ಅವನ ಹೆಂಡತಿ ಮಗರ ಸಮೇತವಾಗಿ ಏನು ಮಾಡಿದ ಪರಮಾತ್ಮ ಅಂತಂದ್ರ ಸ್ವರ್ಗಕ್ಕೆ ಕರ್ಕೊಂಡು ಹೋದ ಅಂತ ಹೇಳ್ತಾರೆ.